ಮೈಸೂರು ಸಂಸ್ಥಾನದ ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಪ್ರಾರಂಭಿಸಿದ ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ಸ್ ಲಿಮಿಟೆಡ್ನಿಂದ ಸಾವಿರಾರು ಜನರಿಗೆ ಉದ್ಯೋಗ ನೀಡಿ ರಾಜ್ಯದ ಜನರಿಗೆ ಉತ್ತಮ ಸೋಪುಗಳನ್ನು ನೀಡುವ ಅವರ ದೂರದೃಷ್ಟಿತ್ವವನ್ನು ನೋಡಿದ್ರೆ ನಮಗೆ ಹೆಮ್ಮೆ ಅನಿಸುತ್ತದೆ. ಶ್ರೀಗಂಧ ಮರಗಳನ್ನು ಬೆಳೆಸಿ ಅದರ ಲಾಭವನ್ನು ರೈತರಿಗೆ ನೀಡುತ್ತಿರುವ ಸಂಸ್ಥೆಯು ಬಹಳ ಎತ್ತರಕ್ಕೆ ಬೆಳೆದಿದೆ. ಕಳೆದ ನೂರ ಎಂಟು ವರ್ಷಗಳ ಸುದೀರ್ಘ ಇತಿಹಾಸವುಳ್ಳ ಸಂಸ್ಥೆಗೆ ನೌಕರರು, ಅಧಿಕಾರಿಗಳ ಕೊಡುಗೆ ಸಹ ದೊಡ್ಡದಿದೆ ಎಂದು ಸಿದ್ಧಗಂಗಾ ಮಠದ ಅಧ್ಯಕ್ಷರಾದ ಶ್ರೀ ಸಿದ್ದಲಿಂಗ ಸ್ವಾಮಿಗಳು ಅಭಿಪ್ರಾಯಪಟ್ಟರು. ಇಂದು ನಗರದ ಚಿಲುಮೆ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಮೈಸೂರು ಸ್ಯಾಂಡಲ್ ಸೋಪ್ನ ಸೋಪ್ ಮೇಳವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಪೂಜ್ಯರು, ಸಾಬೂನು ಮೇಳದಿಂದ ಗ್ರಾಹಕರಿಗೆ ಹೆಚ್ಚು ಪ್ರಯೋಜನವಾಗಲಿದೆ. ಸಿಬ್ಬಂದಿಗಳ ಪ್ರಾಮಾಣಿಕತೆಯಿಂದ ಸಂಸ್ಥೆ ಇಂದು ಈ ಎತ್ತರಕ್ಕೆ ಬೆಳೆದಿದೆ ಎಂದು ತಿಳಿಸಿದರು. ಬಳಿಕ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪತ್ರಕರ್ತರಾದ ಡಾಕ್ಟರ್ ಎಸ್ ನಾಗಣ್ಣನವರು ಮಾತನಾಡಿ, ಕೆಎಸ್ಡಿಎಲ್ ಸಂಸ್ಥೆಯು ನೂರಾರು ಕೋಟಿ ರೂಪಾಯಿಗಳ ಲಾಭವನ್ನ ಗಳಿಸಿ ಸರ್ಕಾರಕ್ಕೆ ಡಿವಿಡೆಂಟ್ ರೂಪದಲ್ಲಿ ನೀಡುತ್ತಿರುವುದು ಸಂಸ್ಥೆಯ ಕಾರ್ಯವೈಖರಿ, ಬದ್ಧತೆ ಎಲ್ಲರೂ ಮೆಚ್ಚುವಂಥದ್ದು. ಎಲ್ಲ ಜಿಲ್ಲೆಗಳಲ್ಲಿ ಸೋಪ್ ಸಂತೆ ನಡೆಯುತ್ತಿರುವುದು ಶ್ಲಾಘನೀಯ. ಗ್ರಾಹಕರಿಗೆ ಸಂಸ್ಥೆಯ ಉತ್ಪನ್ನಗಳನ್ನು ಪರಿಚಯಿಸುವ ಈ ಕಾರ್ಯದಿಂದ ಸಂಸ್ಥೆಯ ವಹಿವಾಟು ಹೆಚ್ಚಿ ಲಾಭವೂ ಹೆಚ್ಚುತ್ತದೆ ಎಂದು ತಿಳಿಸಿದರು.
ಪ್ರೀತಿಗೆ ಪಾತ್ರರಾಗಿರುವಂತಹ ಮನೆ ಮನೆಯ ದೀಪ ಕೃಷ್ಣರಾಜ ಭೂಪ ಅಂತ ಕರೀತಾರೆ. ಮನೆ ಮನೆಯ ದೀಪ ಕೃಷ್ಣರಾಜ ಭೂಪ ಅಂತೇಳಿ ಆ ರೀತಿಯಲ್ಲಿ ಅವರ ದೂರದೃಷ್ಟಿಯನ್ನು ಇಟ್ಟುಕೊಂಡು ಅವರ ಆಡಳಿತ ಅವಧಿಯಲ್ಲಿ ಕೈಗೊಂಡಂತಹ ಕಾರ್ಯಗಳು ಇವತ್ತಿನ ಸರ್ಕಾರಗಳು ಕೂಡ ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂಥ ಕೆಲಸಗಳನ್ನು ನೀರಾವರಿ ಇರ್ಬೋದು, ಕೃಷಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಶಿಕ್ಷಣ ಇರ್ಬೋದು, ಆರ್ಥಿಕ ಸಂಸ್ಥೆಗಳಿರ್ಬೋದು, ಇಂತಹ ಎಲ್ಲ ಸಂಸ್ಥೆಗಳನ್ನು ಆ ಕಾಲದಲ್ಲೇ ಅವರು ರೂಪಿಸುವಂಥ ಕೆಲಸವನ್ನು ಮಾಡಿದಂತಹ ಅತ್ಯಂತ ದೂರದೃಷ್ಟಿಯುಳ್ಳಂತಹ ಮಹಾರಾಜರು ಅಂತೇಳಿ ಕರೆಸ್ಕೊಳ್ಬೇಕಾಗಿರುವಂತಹ.
ಸಂಸ್ಥೆಯ ಸಹಾಯಕ ವ್ಯವಸ್ಥಾಪಕರಾದ ಅರವಿಂದ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ದೇಶದ ಎಲ್ಲ ರಾಜ್ಯಗಳಲ್ಲಿ ನಮ್ಮ ಉತ್ಪನ್ನಗಳು ಮಾರಾಟವಾಗುತ್ತಿದೆ. ಗ್ರಾಹಕರಿಗೆ ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳನ್ನು ಕೊಡುತ್ತಿದ್ದೇವೆ. ಗ್ರಾಹಕರು ನಮ್ಮ ಸ್ವದೇಶಿ ಸಂಸ್ಥೆಯಾದ ಮೈಸೂರು ಸ್ಯಾಂಡಲ್ ಉತ್ಪನ್ನಗಳನ್ನು ಬಳಸಬೇಕೆಂದು ಮನವಿ ಮಾಡುತ್ತಾ, ಗ್ರಾಹಕರು ಇಂದಿನಿಂದ ನವೆಂಬರ್ ನಾಲ್ಕರವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಂಸ್ಥೆಯ ಉತ್ಪನ್ನಗಳನ್ನು ಖರೀದಿಸಿ ಆನಂದಿಸಬೇಕೆಂದು ಮನವಿ ಮಾಡಿದರು. ವೇದಿಕೆಯಲ್ಲಿ ನಿರ್ವಾಹಕರಾದ ಶ್ರೀಮತಿ ಆರ್ ಸುಷ್ಮಾ, ಡಿವೈಎಸ್ಪಿ ಪರಮೇಶ್ ಮುಂತಾದವರು ಉಪಸ್ಥಿತರಿದ್ದರು. ವಾಣಿ ಸೋಮಶೇಖರ್ ಪ್ರಾರ್ಥಿಸಿ, ಸಿದ್ದನಾಯಕ್ ಸ್ವಾಗತಿಸಿ, ಆರ್ ಸುಷ್ಮಾ ಅವರು ವಂದಿಸಿದರು. Babu Khan, nine live news, Tumakuru.